ಇವತ್ತು ಅವರೆ ಗಿಡ ತೋರಿಸ್ತೀನಿ ನೋಡ್ರಿ. ಇದೇ ಅವರೆ ಗಿಡ. ಥು, ಯಾಕೆ ಹಿಂಗಾಯ್ತು? ಇದೇ ಆ ಅವರೆ ಗಿಡ. ಹೂವು ಬಿಟ್ಟಿದೆ ಅಷ್ಟೇ, ಇನ್ನೂ ಕಾಯಾಗಿಲ್ಲ. ಕಾಯಾಗಿದ್ರೆ ಇನ್ನೂ ಚೆನ್ನಾಗಿ ತೋರಿಸ್ಬೋದಾಗಿತ್ತು. ಆದರೂ ನೋಡಿ, ಇದೇ ಈ ಅವರೆ ಗಿಡ. ಇದು ಕೂಡ ಅಕ್ಕಡಿ ಸಾಲೆ. ನಾನು ಇತ್ತೀಚೆಗೆ ಮಾಡ್ತಾ ಇರೋ ವಿಡಿಯೋ ಎಲ್ಲ ಬರೀ ಅಕ್ಕಡಿ ಸಾಲನ್ನ ತೋರಿಸ್ತಾ ಇದ್ದೀನಿ. ಯಾಕಂತಂದರೆ ಇವಾಗ ಏನದು ಎಲ್ಲ ಮಳೆಗಾಲಕ್ಕೆ ಹಾಕಿ ಈ ಟೈಮಲ್ಲಿ ನಮಗೆ ಅಕ್ಕಡಿ ಹಾಕಿರೋದೆಲ್ಲ ಕಾಳು, ಹಸಿ ಕಾಳು ಸಿಗುತ್ತೆ. ಸೊಪ್ಪು ನೀರು ಮಾಡ್ಕೊಂಡು ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇನ್ನು ಆ ಕಡೆ ಒಂದಷ್ಟು ಸಾಲಿದೆ ನೋಡಿ. ಇದು ಅಷ್ಟೇ, ಇದು ಅವರ ಗಿಡನೇ, ಇದೆಲ್ಲ ಅವರ ಗಿಡನೇ. ಆಮೇಲೆ ಈ ಇದಿದೆಯಲ್ಲ, ರಾಗಿ ತಾವು, ರಾಗಿ ತೆನೆ ಎಲ್ಲ ಕೊಯ್ಕೊಂಡು ಬಿಟ್ಬಿಟ್ಟಿದ್ದಾರೆ ನೋಡ್ರಿ. ಎಷ್ಟು ದೂರ ಬಂದ್ರೂ ಎಲ್ಲೂ ಕಾಯಿ ಬಿಟ್ಟಿಲ್ಲ ಇನ್ನೂ. ಇದೇ ಈ ತಗರಿ, ತಗರಿ ಅಲ್ಲ, ಅವರೆ ಗಿಡ. ಇದು ಅಷ್ಟೇ, ಇನ್ನೇನಿಲ್ಲ. ಈ ಅವರೆ ಗಿಡ ತೋರಿಸುವಂಥ ವಿಡಿಯೋ ಅಷ್ಟೇ ಇದು. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ.